ಹಲೋ ಹಲೋ, ಎಲ್ರಿಗೂ ನಮಸ್ಕಾರ. ನಾವು ಧಾರವಾಡ ಜಿಲ್ಲೆಯಿಂದ ಬಂದೀವ್ರಿ. ನಾವು ನಮ್ಮ ಹುಬ್ಬಳ್ಳಿ ಧಾರವಾಡ ಜಾನಪದ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ನೃತ್ಯನ ಸಂಯೋಜನೆ ಮಾಡಿರುವಂಥದ್ದು. ಧಾರವಾಡ ಜಿಲ್ಲೆಯ ಖ್ಯಾತ ಜನಪದ ನೃತ್ಯ ಗುರುಗಳಾದಂಥ ಡಾಕ್ಟರ್ ಪ್ರಕಾಶ್ ಮಲ್ಲಿಗವಾಡ ಅವರ ನೇತೃತ್ವದಲ್ಲಿ ಸಂಯೋಜನೆ ಆಗಿರುವಂಥ ನೃತ್ಯಗಳನ್ನು ನಿಮ್ಮ ಮುಂದೆ ನಾವು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಜನಪದ ನೃತ್ಯದ ಆದಿದೇವ ಶಿವನಿಗೆ ಒಂದ್ಸತಿ ಉಗೆ ಅನ್ನೋ ಮೂಲಕ ನಾವು ನೃತ್ಯವನ್ನು ಪ್ರಾರಂಭ ಮಾಡ್ತೀವಿ. ಹಾಗಾಗಿ ಎಲ್ಲರೂ ಒಂದ್ಸತಿ ಉಗೆ ಅನ್ಬೇಕಾಗತ್ತೆ. ಆಡು ಮಳೆ, ಜೇನು ಮಳೆ, ಗುಂಜು ಮಳೆ, ಗುರುಗಂಜಿ ಮಳೆ, ಏಳು ಮಳೆ, ಎಪ್ಪತ್ತೇಳು ಮಳೆಯಲ್ಲಿ ನಡೆದು ನಾಟ್ಯವಾಡುವಂತ ನಮ್ಮ ಅಪ್ಪ ಮುದ್ದು ಮದುವೆ ಮೂರ್ಸಲ ಉಗೆ ಅನ್ರಪ್ಪ. ಆ ಬತ್ತಿ, ಈ ಬತ್ತಿ, ಸುರು ಬತ್ತಿ, ಸುಸುರು ಬತ್ತಿ, ಸಾಂಬ್ರಾಣಿ ಬತ್ತಿ, ಶ್ರೀಕರ್ಣ ಬತ್ತಿ, ಗೌಡ್ಸತ್ತಿ, ಬಿದಿರು ಬತ್ತಿ ಒಳಗೆ ಹೊಡೆದು ಬಿಡುವಂತ ನಾಗಬಳಿ ಸತಿ ಉಗೆ ಅನ್ರಪ್ಪ. ಬಂಧುಗಳೇ, ನಮ್ಮ ಜನಪದ ಶೈಲಿಯಲ್ಲಿ ಹಳ್ಳಿ ಜನ ಯಾವ ರೀತಿ ಜೀವನ ಶೈಲಿಯನ್ನು ನಡೆಸ್ತಾರೆ ಅನ್ನೋದನ್ನ ಒಂದು ನೃತ್ಯ ನಾವು ಜನಪದ ಹೇಳುವಂಥದ್ದು ಯಾವ ರೀತಿ ಅಂದ್ರೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಣ, ಎಳ್ಳು ಜೀರಿಗೆ ಬೆಳೆಯೋಣ ಭೂಮ್ತಾಯ, ಎದ್ದೊಂದು ಗಳಿಗೆ ನೆನೆದೇನಾ. ಈ ಹಾಡಿಗೆ ನೃತ್ಯವನ್ನು ಮಾಡ್ತಾ ಇದ್ದೀವಿ. ಈ ನೃತ್ಯ ಮಾಡೋಕ್ಕೆ ಕಾರಣ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನರಿಗೆ ಬೀಸೋದಂದ್ರೆ ಗೊತ್ತಿಲ್ಲ, ಕುಟ್ಟೋದಂದ್ರೆ ಗೊತ್ತಿಲ್ಲ. ನಮ್ಮ ಹಳ್ಳಿಯ ಜನ ಯಾವ ರೀತಿ ಜೀವನ ಶೈಲಿಯಲ್ಲಿ ನಾವೆಲ್ಲರೂ ಒಂದು ಅಂತ ಯಾವ ರೀತಿ ನೃತ್ಯ ಸಂಯೋಜನೆ ನೃತ್ಯ ಮಾಡ್ತಾ ಇದ್ರು ಅನ್ನೋದನ್ನ ಈಗಿನ ಆಧುನಿಕ ಯುಗದಲ್ಲಿ ಮರೆತಿರುವಂಥದ್ದು. ಹಾಗಾಗಿ ಇವತ್ತು ಈ ಸಾಂಸ್ಕೃತಿಕ ನಗರಿ ದಸರಾ ಉತ್ಸವದಲ್ಲಿ ನಾವು ನಮ್ಮ ಉತ್ತರ ಕನ್ನಡ ಶೈಲಿಯಂತೆ ಒಂದು ಜನಪದ ನೃತ್ಯ ನಿಮ್ಮ ಮುಂದೆ.
ಇಲ್ಲ ಸುಮಂತ, ಕಾಸಿದ್ರೆ ಕೊ ಹಾ ನಾನ್ ಹಬ್ಬಕ್ಕೂ ಹೋಗಿದ್ದು ಕಾಸಿಲ್ಲ, ಕೊಡ್ಲಿಲ್ಲ ಅವನು, ಇಲ್ಲ ಅಂತ ಅವನು. ನಂತವ್ ಇಲ್ಲ ಒಂದ್ ರೂಪಾಯಿನೂ ಕಾಸಿದ್ರೆ ಕೊಡೋಣ. ಬರ್ತೀನಿ ಬರ್ತೀನಿ ಅಂದೆ, ಅಪ್ಪಡ ಫೋನ್ ಮಾಡ್ದೆ, ಇಲ್ಲ ಅಂತ ಅವನಿಗೆ ಅಲ್ಲ.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ, ಎದ್ದೊಂದು ಗಳಿಗೆ ನೆನೆದೇನಾ, ಎದ್ದೊಂದು ಗಳಿಗೆ ನೆನೆದೇನಾ.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳೋ ಜೀರಿಗೆ ಬೆಳೆಯೋಳ, ಎಳ್ಳೋ ಜೀರಿಗೆ ಬೆಳೆಯೋಳ ಭೂತಾಯ, ಎದ್ದೊಂದು ಗಳಿಗೆ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳೋ ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯ, ಎದ್ದೊಂದು ಗಳಿಗೆ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ.
ಕಲ್ಲಮ್ಮ ಮಾತಾಯಿ ಬೆಲ್ಲಮ್ಮ ರಾಗಿಯ, ಕಲ್ಲಮ್ಮ ಮಾತಾಯಿ ಬೆಲ್ಲಮ್ಮ ರಾಗಿಯ, ಜಲ್ಲ ಜಲ್ಲನೆ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಾನಿನಗೆ ಬೆಲ್ಲದ ರತಿಯ ಬೆಳಗೇನು, ಬೆಲ್ಲದ ರತಿಯ ಬೆಳಗೇನು. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಣ, ಎಳ್ಳು ಜೀರಿಗೆ ಬೆಳೆಯೋಣ ಭೂತಾಯ, ಎದ್ದೊಂದು ಗಳಿಗೆ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ.
ಕಾಸು ಮಡಿಕ ಅವ್ನು ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ ಅವನು ಕಾಸಿಲ್ಲ ಅಂತ.
ಬೇಸಿಗೆ ಬಿಸಿಲಾಗ ಬೇವಿನ ಮರ ತಂಪು, ಬೇಸಿಗೆ ಬಿಸಿಲಾಗ ಬೇವಿನ ಮರ ತಂಪು, ಭೀಮಾರತಿ ಎಂಬ ಹೊಳೆ ತಂಪು, ಭೀಮಾರತಿ ಎಂಬ ಹೊಳೆ ತಂಪು ಹಡೆದವ್ವ, ನೀ ತಂಪು ನನ್ನ ತವರಿಗೆ, ನೀ ತಂಪು ನನ್ನ ತವರಿಗೆ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಣ, ಎಳ್ಳು ಜೀರಿಗೆ ಬೆಳೆಯೋಣ ಭೂತಾಯ, ಎದ್ದೊಂದು ಗಳಿಗೆ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ.
ಕೊಟ್ಟಮ್ಮಗೆ ಎಲ್ಲ ಭಾಗ್ಯವು ಬರಲಿ, ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಈ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ. ಬೆಳಗಾಗಿ ನಾನೆದ್ದು ಯಾರ್ಯಾರ.
नहीं।